ಅವನು ಏನು ಮಾಡ್ಬೇಕು ಅನ್ನೋದು ಗೊತ್ತಾಗೋಲ್ಲ, ಕೆಟ್ಟ ಬೇಸರ ಆಗತೈತಿ. ಅವ್ನ ಗೆಳೆಯರೆಲ್ಲರೂ ಊರು ಬಿಟ್ಬಿಟ್ಟು ಕೆಲ್ಸಕ್ಕೆ ಹೋದ್ರು. ಏ ಅಯ್ಯೋ, ಇನ್ನು ಎರಡು ದಿನ ಗಣಪತಿ ಹಬ್ಬ ಹಗ್ಗ ಅವನ ಗಣಪತಿ ಹಬ್ಬ ಬರತೈತಿ. ಇನ್ನು ದೋಸ್ತರಿಗೆಲ್ಲ ಗೊಳೆ ಗೂಡ್ಸಿ ಪಟ್ಟೆ ಹಬ್ಬ ಹೋಗ್ಬೇಕು, ಪಟ್ಟೆ ಎಬ್ಬಿಸ್ಬೇಕು, ಹುಡುಗರೆಲ್ಲ ಹುರುಪಿ ಎಬ್ಬಿಸ್ಬೇಕು, ಡಿ ಜೆ ಗೀಜೆ ಹಚ್ಚುಂತಡಿ ಫೋನ್ ಹಚ್ಚು, ಪರಿಚಯ ಹಚ್ಚುಂತಡಿ. ಏ ಹಲೋ ದೋಸ್ತ, ಲೇ ಹಾಫ್ ಸುಳಿಗೆ ಏ ಮನೆ ಮಕ್ಕೊಂಡೆ ಮಾಡ್ತಿಲ್ಲಿ, ಗಣಪತಿ ಪಟ್ಟೆ ಎಬ್ಸಕ್ ಹೋಗ್ಬಾ ಅಲ್ಲಿ, ಹಬ್ಬ ಬರಕತ್ತ ಎರಡು ದಿನಕ್ಕ. ಹಾ ಹಾ ಅಲ್ಲೇ ಬಾ, ಹಾ ಹಾ ಅಲ್ಲಿ ಬರತ್ತ ಬಾ ಈಗ, ಹಾ ಜಲ್ದಿ ಬಾ ನೀ. ಹಾ
ಏಯ್ ಯಾವ ಸರಿ ಹೇಯ್. ಹ್ಞೂ ಹಲೋ ಹೇಳ ದೋಸ್ತ. ಹೌದಾ? ತೂ ನಮ್ಮ ಅಪ್ಪ ನೋಡಿದ್ರ ದನ ಕಾಯಿ ಕಳ್ಸಿಬಿಟ್ಟನ್ಲಿಯಪ್ಪ. ಏನು ಮಾಡೋದಾತೀಗ? ಯಾವ ಕಡೆ ಬರೋದೀಗ? ಹಾಂ ಬರ್ತಾನೆ ಇರು, ಸ್ವಲ್ಪ ಲೇಟ್ ಆಗತ್ತೆ ನೋಡಪ್ಪ, ನಾನು ಇನ್ನೂ ದನ ಕಟ್ಟಿ ಬರ್ಬೇಕಲ್ಲ ಮನೆಗೆ. ಹಾಂ ಸರಿ ಸರಿ. ಹ್ಞೂ ಗಣಪತಿ ಪಟ್ಟಿ ನೆನಪಲ್ಲಿ ಓಯಪ್ಪ ನಮ್ಗೆ.
ಮರೆ ಈ ಹಬ್ಬಗಳು ಯಾಕಾರ ಬರ್ತಾವೋ ಏನೋ ನೋನ ಬಾಡಿಗೆನ ಇಲ್ಲ ಫೋನ್ ಏನೊಂದು ಮರೆ ಯಾಕೆ ಹಚ್ಚಿದ
ಹಲೋ ಪರಮೇಶ್, ಎಲ್ಲಿದ್ದಿಲ್ಲಿ?
ಹೇಳ ಮತ್ತೆ.
ಹಾ ಜಲ್ದಿ ಬಾ, ಗಣಪತಿ ಪಟ್ಟಿ ಎಬ್ಬಿಸ್ಬೇಕು, ಎಲ್ಲಿದೆ? ಆಟೋ ಕಡೆ ಇದ್ದೇನೆ.
ಏ ಹೋಗ್ಲಿಪ್ಪ, ಮೊದ್ಲ ನನ್ನ ಹುಡುಗಿ ಐಫೋನ್ ಬೇಕಂತ ಹೇಳ, ನಾ ಐಫೋನ್ ತರುವಾಗ ದುಡಿಯಾಕತ್ತಾನ ಲಿಪ್ಪ ಇಲ್ಲಿ.
ಏ ಪಟ್ಟಿ ಎಬ್ಸಿದ ರೊಕ್ಕದಾಗ ಉಳಿದ್ರು ಕೊಡ್ತೇನೆ ಬಾರೋ ಮಾರ್ರೆ, ಹೆಂಗ ಕೊಡ್ತೇನೆ ಬಾ.
ಕೊಡ್ತೀಯಾ?
ಹಾ ಹಾ ಆಟೋ ತೊಗೊಂಬಾ ಹಂಗ.
ಹೋದ್ ಸಲ ಹಿಂಗ ಇದ್ ಮಗನ, ಈ ಸಲ ಕೊಡ್ಲಿಲ್ಲ ಅಂತ ಹೇಳ್ತಾ ಮತ್ತೆ ನಿನಗ.
ಇಲ್ಲ ಕೊಡ್ತೇವಪ್ಪ, ಕೊಡ್ತೇವೆ ಬಾ, ಪಟ್ಟಿ ಎಬ್ಸಕ್ ಹುಡುಗರು ಅಂದ್ರ ಬಾ.
ಆಯ್ತು ಬರ್ತಂತ ತಡ್ಲೆ. ಏ ಗ್ಯಾಸಿಗೆ ಗ್ಯಾಸಿಗೆ ರೊಕ್ಕ ಕೊಡ್ಬೇಕಲೇ ಮತ್ತ.
ಏ ಬಾ, ದೇವ್ರದ ನೀ ಏನು ದೇವ್ರಿಗೆ ಕೇಳ್ತಿಯಲ್ಲ, ಬಾ ಜಲ್ದಿ ಬಾ.
ಆಯ್ತು ಬರ್ತಾನೆ.
ಎಷ್ಟೋ ತಾತ ಇಲ್ಲಿ ಬಂದು ಕುಂತು ನಾನಾರ ಪಟ್ಟಿ ಬರ್ಯಾಕ ನಮ್ಮ ತಂಗಿ ಬುಕ್ ಇಸ್ಕೊಂಬಂದ್ಬಿಟ್ಟನಿ, ಆಕ್ಯಾರ ಓದೋದೈತಿ ಬರೀದೈತಂದ್ಲೆ ಪಡ್ ಇಸ್ಕೊಂಬಂದ ನೀವು ರಾಪ ನೀವು ಜಲ್ದಿನ ಬರ್ವಲ್ರ. ಹೋಗಿ ಇವತ್ತು ಮಾತ್ರ ಪಟ್ಟಿ ಎಬ್ಸೋದ, ಪಟ್ಟಿ ಎಬ್ಬಿಸಿ ಹುಬ್ಬಳ್ಯಾಗ ಇರ್ಬಾರ್ದು ಧಾರವಾಡದಾಗ ಇರ್ಬಾರ್ದು ಅಂತ ದೊಡ್ಡ ಡಿಜೆ ತರ್ಸೋದು, ತರಿಸಿ ಅವ್ನು ಜಾನಪದನ ಹಚ್ಚೋದು, ಅವ್ನು ದೊಡ್ಡ ದೊಡ್ಡ ಎಲ್ ಇ ಡಿ ಸ್ಕ್ರೀನ್ ಹಾಕೋದು ಎಲ್ಲಿ ಬೇಕಾದಲ್ಲೇ. ಪಟಾಕ್ಷಿ ಒಂದು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಪಟಾಕ್ಷಿ ತರೋದು, ಹಚ್ಚಿಬಿಟ್ರೆ ನಮ್ಮ ಹುಡುಗಿ ಮನೆಗೆ ಕೇಳಿರ್ಬೇಕು, ಅವ್ರ ಅವ್ನ ಮನೆಗೂ ಕೇಳಿರ್ಬೇಕು. ಹೌದು ಸಾರಿ, ನಮ್ಮ ಹುಡುಗಿ ಅವ್ರ ಅವ್ನ ಮನ್ಯಾಗ ಇರ್ತಾಳಲ್ಲ. ಹಾಂ ಯಾವಾಗ ಬರ್ತಾರೆ ನೋಡು. ಮೊದ್ಲೇಕೆ ಮ್ಯಾಲಿನ ಮನೆಯಿಂದ ಹೋಗೋಣ ಏನು ತಳಗಿನ ಮನೆಯಿಂದ ಹೋಗೋಣ ನೋಡ್ತಾರೆ. ಎಲ್ಲಿಂದ್ರ ಆತು ಈ ಮದ್ದಿ ಈ ಹಾಫ್ ಸುಳ್ಳು ಮಕ್ಕಳು ಒಬ್ರು ಬರುವಲ್ರಿ ಇಲ್ಲಿ. ಇನ್ನು ಎರಡು ದಿನ ಉಳಿತು ಬರೀ ಗಣಪತಿ ಬರೋದು.
ಮಾಂತ್ಯಾ ಬಾ ಹಲ್ಕ ಅದನವ ಏನ್ ಮಾಡ್ಗೊತ್ತನ, ಸೈಡ್ ಒಂದ್ ಪೆನ್ ಇಟ್ಕೊನಿ, ಪೆನ್ ಇಟ್ಕೊಂಡು ಯಾರ್ಯಾರು ಎಷ್ಟು ಕೊಡ್ತಾರಲ್ಲ ಅದನ್ನ ನಿನ್ ಕೈಯಾಗ ಬರ್ಕೊಂಬಿಡ.
ಹಾಂ ಹಾಂ
ಅಂದ್ರೆ ನಮ್ಮ ಕಡೆ ಒಂದ್ ಲೆಕ್ಕ ಉಳಿತೈತೆ.
ಹಂಗ ಮಾಡ್ತೇನೆ.
ಇಲ್ಲ ನಮ್ಮ ಮಗ ನಮ್ಮನ್ನ ಮಂಗ್ಯ ಮಾಡ್ತಾನ ಲಾಸ್ಟ್ನಕ.
ಹಾಂ ಹಾಂ
ಏ ಇಲ್ಲೇ ಇದೆ ಅಲ್ಲಿ ಮತ್ತೆ
ಪಕ್ಕ ಅದ್ರ. ಏ ಬಾರಣ.
ಬುಕ್ ಎಲ್ಲ ರೆಡಿಯಾಗಿ ಬಂದ ಬಿಟ್ಟು ಹೇಳಪ್ಪ.
ಹಾ ಮತ್ತ ನೀವ ಖಾಲಿ ಖಾಲಿ ಬರ್ತೀರ ಅಂತ ಗೊತ್ತ ನನಗೆ.
ನೀ ತರ್ತೇನೋ ನಮಗ್ ಗೊತ್ತೈತಿ.
ಅಲ್ಲಿ ಅಟ್ಲೀಸ್ಟ್ ಒಂದು ಐದು ರೂಪಾಯಿ ಪೆನ್ ತರಕರ ದೊಡ್ಡದ ಅಲ್ಲೇ ನಿಮಗೆ.
ಅದ ಐದು ರೂಪಾಯಿ ನಮ್ ಕಡೆ ಇದ್ದಿದ್ರೆ ಇಮ್ಮಲ್ ಹಾಕೊಂಡು ಈ ಅರ್ಧ ನಾ ಅರ್ಧ ಹಾಕೊಂಡ್ ಬರ್ತಿದ್ವಿ. ತೆಗಿ ತೆಗಿ ಹತ್ತು ರೂಪಾಯಿ ಎರಡು ಇಮ್ಮಲ್ ಕೊಡ್ಸ ನಮಗ.
ಹಾಂ ಕರೆಕ್ಟ್.
ನೀವು ಹಿಂಗೆ ಬರ್ತೀರಂತ ಗೊತ್ತಾಗಿ ಆಗ ಪೆನ್ ತೊಗೊಂಬಂದಿಲ್ಲ ನಾ. ನಡ್ರಿಪ್ಪ ಹೋಗು ನಡ್ರಿ, ಪಟ್ಟಿ ಮಾಡೋ ನಡ್ರಿ ಮೊದಲ.
ನೀ ಶಾಣೆ ಅದಿಲ್ಲ ನಮ್ಗೆ ಗೊತ್ತೈತಿ. ಏ ನಿಂದ್ರಲೇ ಮಂತೆ ಹಂಗ ಹೊಂಟಿ ಮಗನ. ಎಲ್ಲಿ ಯಾಕಡಿಂದ ಯಾಕಡಿಂದ ಸ್ಟಾರ್ಟ್ ಮಾಡೋ ಪಟ್ಟಿ ಅದನ್ನ ಹೇಳ.
ಏ ಮ್ಯಾಗಿನ ಓನಿಯಿಂದ ಹೋಗುಣ್ಲಿ, ಫುಲ್ ದೊಡ್ಡ ದೊಡ್ಡ ಕಲೆಕ್ಷನ್ ಹಾಕವಲ್ಲೇ.
ಮ್ಯಾಗಿನ ಓಣಿಯಿಂದ ಹೋದ್ರ ನಮ್ಮ ಮನ್ಯಾಗ ಪಟ್ಟಿ ಕೇಳಂಗಿಲ್ಲ.
ಹಾ
ನಮ್ಮ ಮನೆ ಕೇಳಂಗಿಲ್ಲ, ಅವ್ರ ಮನೆ ಕೇಳ, ನಮ್ಮ ಮನೆ ಕೇಳಂಗಿಲ್ಲ.
ಲೇ ಅಲ್ಲಿ ನಿಮ್
ಮತ್ ನಾವ್ ಅಡ್ಯಾಡಕ್ ಬಂದೇವಲ್ಲ ಇಲ್ಲಿ.
ನಮ್ಮ ಮನಿಂದ ಕೇಳಂಗಲ್ಲ.
ಹಚ್ಚಲ್ಲಿ
ಮೊದಲೇ ಎಷ್ಟು ಹಚ್ಬಿಡೋಣ?
ಎಷ್ಟಾರ ಹಚ್ಚ, ಏ ಐದೈನೂರು ರೂಪಾಯಿ ಹಚ್ಚ, ಎದ್ರಾಗಾರ ಇದು ಮಾಡಕ್ ಬರ್ತದಂತ.
ಹತ್ತು ರೂಪಾಯಿ ಹಚ್ಬಿಡೋಣ, ಹನ್ನೊಂದು ಹನ್ನೊಂದು ರೂಪಾಯಿ ಹಚ್ಬಿಡೋಣ. ಹಾಂ ಹಾಂ ಅಷ್ಟು ಮಾಡ್ಬಿಡು.
ಹ್ಮ್ ನಾವ ಅಡ್ಯಾಡ್ತೇವಲ್ಲ.
ಅಡ್ರೆಸ್ ಹೇಳಿ ನಿಮ್ದು.
ಪರಮೇಶ್ ಮ್ಯಾಗಿನ ಓಣಿ.
ಪರಮೇಶ್ ಮ್ಯಾಗಿನ ಮನೆ.
ಹಾ
ನಿಂದು ಹೇಳು.
ಪರ್ಸು ಕೆಳಗಲ ಮನೆ ನಿಂದ.
ಹಾಂ ನಂದು ಮಾತೇಶ್ ನಡುವಿನ ಓಣಿ.
ಚೀಟಿಗೆ
ಹಾಂ ನೋಡಿಲ್ಲ, ಪಟ್ಟಿ ಆದ ರೊಕ್ಕದಾಗ ಮೊದ್ಲೇಕ ಮೂರು ಮಂದಿಗೂ ನೂರು ನೂರು ರೂಪಾಯಿ ಚೀಟಿಗೆ ಎತ್ತಿಡೋಣ್ರಿ.
ಹೇಳ್ತಿಡೋಣ.
ಹಾಂ ಆಮೇಲೆ ಮುಂದಿನ ಕೆಲಸ.
ಹಾ
ಅದಕ್ಕೆ
ಹಾಂ ಏ ಅದೆಲ್ಲ ಉಳಿದ ರೊಕ್ಕದಾಗ ಉಳಿದ್ರ ಉಳಿದ್ ನೋಡು ಎಲ್ಲ ಎಲ್ಲ ಮುಗಿದ್ಮೇಲೆ ಗೋವಾಕ್ ಹೋಗೋಣ್ರಿ.
ಏ ಸುಮ್ಮನಿರ್ಲಿ, ಮುಗುದಿಂದ ಮಾಡೋಣದ್ನೆಲ್ಲ ಹಂಗೆಲ್ಲ ದೇವ್ರ ಕೆಲಸ ಹೊಳತಾನ ಮರೆ.
ಹುಡುಗರು ಅಷ್ಟ್ರು ನಮ್ಮ ನಮ್ಮರ ಅಷ್ಟ್ರ ಅಮರ ಅಮರ್ ಲೋಗ.
ಇಲ್ಲಿ ನೋಡಿ ಹೇಳ್ತೇನೆ ಕೈಲಿ, ಮೊದಲ ಎಮ್ ಎಲ್ ಆರ್ ಮನೆಗೆ ಹೋಗೋಣ.
ಹಾಂ ಅಲ್ಲಿ ಹೋಗೋಣ. ಹಾಂ ರೈಟ್.
ಆಮೇಲೆ ಅಧ್ಯಕ್ಷರ ಆಕೆ ಹೊಸ್ದಾಗಿ ಒಬ್ಬ ಹೆಣ್ಮಗಳ ಆಗ್ಯಾಲ, ಆಕಿ ಮಾತ್ರ ಒಂದಿಟ್ಟು ಹೊಗಳಿ ಬಿಟ್ರೆ ಧಾರಾವಾಹಿಗೆ ಧಾರಾವಾಹಿಗಿದ್ದಾಗ ಅಂಟಿ ಇದಿರಿ ನೀವು ಅಂದ್ಬಿಟ್ರೆ ಐದು ಸಾವಿರ ಕೊಡುವಲ್ಲ, ಹತ್ತು ಸಾವಿರ ಕೊಡ್ತಾ ಆಕಿ ಮನೆಗೆ ಹೋಗೋಣ.
ಹಾಂ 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 ಹಂಗಂದಿ. ಹಾಂ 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 ಅವ್ರು ಬಾರಮ್ಮ ಭಾಗ್ಯದ ಮನೆಗೆ ಬಾರಮ್ಮ ಹಿಂಗೇಳಿ ಹಿಂಗೇಳಿ ಫುಲ್ ಹವಾ ಹಾಕ್ಬಿಡೋಣ ಅಂದೆ.
ಹಾ ಲಕ್ಷ್ಮೀ ಬಾರಮ್ಮ ಬಾ ನೋಡಿ ಹಾ ಬಾ. ಹ್ಮ್ ಆಮೇಲೆ ಗಿಡ್ಡು ನಿಂತಿ ಅಕ್ಕಿ ಅನಾಹುತ ಕೊಡ್ತಾಳ.
ಆಯ್ತು. ಆಕೆ ಗಿಚ್ಚದಳಲ್ಲ.
ಹೇಗೆ ಮಗನ ಗಾಳಗಟ್ಟಿ ಬಾ ಬಾ ಬಾ.
ಇಲ್ಲ ಇಲ್ಲ ಹಂಗೇನಿಲ್ಲ, ಬರ್ರಿ ಸುಮ್ರಿ. ಏ
ಏ ಮತ್ತೆ ಅಮ್ಮ ಅನ್ ಕಡೆ ಕೇಳಂಬಾಲಿ.
ಅಮ್ಮ ಅಂದ. ಹಾ ಅಮ್ಮ ಗಣಪತಿ ಪಟ್ಟಿ
ಐನೂರು ಒಂದ್ರಿ.
ಯಪ್ಪ ಈಗ ಇಸ್ಕೊಂಡು ಹೋಗ್ಯಾರ ಹೋಗಿ, ನಮ್ಗಂತಕ ರೊಕ್ಕಿಲ್ಲ.
ಹಂಗಲ್ಲಮ್ಮ, ಒಂದು ನೂರು ನೂರು
ಏ ಅಲ್ಲಿ ಈ ಊರಾಗ ಎಬ್ಸರ ನಾವು ನಮಕ್ಕಿಂತ ಮೊದ್ಲು ಯಾರು ಇಸ್ಕೊಂಡ್ರು?
ಅಲ್ಲಮ್ಮ, ನೋಡಕ್ಕೆ ನಮಗೆ ಚಂದ ಇದ್ರ ಅವ್ರು.
ಚಂದ ಇದ್ರಪ್ಪ, ನಿಮ್ಗೆ ಚಂದ ಇದ್ರು.
ಅಯ್ಯೋ ಯಾವ ಯಾವ ಬಂದು ಹೋಗ್ಯಾನ್ರಿ ಅಮ್ಮಾರ.
ಆಚುಗಡೆ ಆಚುಗಡೆ ಅವ್ರ
ಐವತ್ತು ರೂಪಾಯಿ ಕೊಡ್ತೀರನ್ರ ಅಮ್ಮಾರ?
ಇಲ್ಲ ಯಪ್ಪ, ನಮ್ಮಂತ್ಯಕ ರೊಕ್ಕಿಲ್ಲ.
ಅಯ್ಯೋ
ಊಟ ಇರ್ತದ ಬಾಬೆ ಗಣಪತಿ ಹಬ್ಬದ ದಿವಸ.
ಹಾಂ
ಹ್ಞೂ ಯಪ್ಪ, ಬರ್ತೇವೆ.
ಒಳ್ಳೆ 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 ಬಂದ್ ಮಾಡಿ ಬಂದ್ ಅಣ್ಣಾರ ಗಣಪತಿ ಪಟ್ಟಿ ರೀ.
ಯಾಕಣ್ಣ? ಏ ರೊಕ್ಕ ಅಣ್ಣ ನಮ್ಮ ಕಡೆ.
ಗಾಡಿಯಾರ ಬಂದ್ ಮಾಡ್ರಿ ಸೆಕೆಂಡ್ ಹೇಳ್ತೇನೆ.
ಗಾಡಿ ಬಂದ್ ಮಾಡ್ರಿ, ಗಾಡಿ ಬಂದ್ ಮಾಡ್ರಿ
ಯಾಕೆ ಅಣ್ಣ?
ಬಂದಾರ ಮಾಡ್ರಿ ಹೇಳ್ತೇವೆ.
ಏನ
ನೀವು ಬಂದಾರ ಮಾಡ್ರಿ, ಬಂದ್ ಬಂದ್ ಮಾಡ್ರಿ ಬಂದ್ ಮಾಡ್ರಿ.
ಅಣ್ಣ, ಗಾಡಿ ಬಂದ್ ಮಾಡ.
ಹಾ ಗಣಪತಿ ಪಟ್ಟಿ ಒಂದ್ ಸಾವಿರದ ಒಂದ್ ಬರ್ರಿ.
ಹಾ ಒಂದ್ ಸೆಕೆಂಡ್. ಏ ಸಾವಿರದ
ಬೇಡ ಬೇಡ ಅಣ್ಣ,
ಹಾ
ಒಂದಲ್ಲಿ ಅಣ್ಣಂದ್ ಹೊಸ ಗಾಡಿ ದೊಡ್ಡ ಗಾಡಿ ಐತಿ, ಐದ್ ಸಾವಿರದ ಒಂದ್ ಬರೀ.
ಬೇಡ ಏ ಬೇಡ ಅಣ್ಣ, ಏ ಬೇಡ ಅಣ್ಣ, ಅಡಿಕೆ ತಿನ್ನಕ್ ರೊಕ್ಕಿಲ್ಲ ಅಣ್ಣ, ಬೇಡ ಅಣ್ಣ,
ಆಯ್ತು. ಮತ್ತೆ ಹೆಂಗ್ರಿ ಅನ್ನೋದು? ಏ ಹೆಂಗಾರ ಮತ್ತೆ ಹೆಂಗ್ರಿ ಅಣ್ಣಾರ ಈಗ
ಅಣ್ಣ ಗಣಪತಿ ಹಬ್ಬಕ್ಕ ಸಿಸ್ಟಮ್ ಗಿಸ್ಟಮ್ ತರಿಸ್ಬೇಕಂತ
ಏ ಬೇಡ ಅಣ್ಣ ಅಷ್ಟ.
ನೋಡ್ರಿ.
ಮಾಡೀವಿ, ಒಂದ್ ಐದ್ ಸಾವಿರ ಕೊಡುವಪ್ಪ.
ಇಲ್ಲ ಅಣ್ಣ, ನಮ್ದ ಗಾಡಿ ಸಿಸ್ಟಮ್ ತೊಗೊಂಬಂದ್ಬಿಡ್ತಾನ.
ಹಾ ಸಿಸ್ಟಮ್ ಇನ್ನಸ್ತ್ರಿ.
ಹಾಂ
ಸೌಂಡ್ ಕೊಡ್ರಿ ನೋಡು, ಸೌಂಡ್ ಕೊಡ್ರಿ,
ಏ ಹೌದ್ಲಿ, ದೊಡ್ಡ ದೊಡ್ಡ ಸ್ಪೀಕರ್ ನೋಡಲಿ.
ಹಚ್ಚ ಒಂದ್ಸಲ.
ಸೌಂಡ್ ಕೊಡ್ರಿ.
ಹಾ ಬುಕ್ ಮಾಡ್ಕೊಂಡ್ಬಿಡ್ರಿ ಹಂಗಂದ್ರೆ. ಗಣಪತಿ ಹಬ್ಬಕ್ಕ ಚಂದ ಹಚ್ಬೇಕು ನೋಡ್ರಿ ಸಿಸ್ಟಮ್ ನೀವು.
ಅಣ್ಣ ಗಣಪತಿ ಹಬ್ಬ ಗಣಪತಿ ತರೋ ದಿವಸ, ಗಣಪತಿ ಬರೋ ದಿವಸ, ಹೋಗೋ ದಿವಸ ನಿಮ್ದ ಗಾಡಿ ಬರ್ಬೇಕ.
ಫುಲ್ ತಿಂಡಿ ಹಚ್ಬೇಕ್ರಿ ಗಾಡಿ. ಓಕೆ ಓಕೆ, ಪಟ್ಟಿ ಏನ್ ಬ್ಯಾಡ್ತಾರ ನಿಮ್ದ?
ಹಾ ಆಚಣ ಆಚಣ ಹಾಡತ್ತ ಹೌದು ನೋಡ್ಲಿ, ಎಮ್ ಆರ್ ಮನಿ ಹೆಂಗೈತಿ?
ಹಾ ರೈಟ್ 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 ರೀ, ಬರ್ರಿ. ಹಾಡತ್ತನ. ಅಯ್ಯೋ ಎಮ್ ಎಲ್ ಎ ಹ್ಮ್
ನಾಯಿ ಇದ್ದಾವ ಹೋಗತ್ಲಿಪ್ಪ.
ಹುಷಾರ್ ನಾಯಿ ಏಪ ಏ ಯಾವ ಲೇವ
ಏಲೇವ ಚಾವಿನ ಹಾಕಿಲ್ಲ ಇದಕ್ಕ.
ಅಲ್ಲ ಅಲ್ಲೇ ಏ ಮಚ್ಚಿ ನಡ. ಎಮ್ ಎಲ್ ಎ ಕ್ಯಾಮ್ರಾ ಇರ್ತಾವ ಹತ್ಲೆ,
ಹಂಗೆಲ್ಲ
ಕ್ಯಾಮ್ರಾ ಇರ್ತಾವಲ್ಲ ಇಲ್ಲಿ, ಕ್ಯಾಮ್ರಾ ಇರ್ತಾವ, ನಾ ಸಿಕ್ಕೊಳ್ಳಾರಲ್ಲಿ ಪಟ್ಟಿ ಕೇಳಕ್ ಬಂದಿರ್ತೇವೆ ಅಲ್ಲಿ.
ಮಾಡ್ಬಾರ್ದ. ಇಲ್ಲ ಬಾ,
ಗೊತ್ತಾಗ್ಲಿಲ್ಲ
ಎಮ್ ಎಲ್ ಎ ಆರು ದೊಡ್ಡ ಮನಸ್ಸು ಐತೆ, ಒಂದ್ ಐವತ್ ಸಾವಿರ ಕೇಳ್ಬಿಡೋಣ.
ಕೊಡ್ತಾರಂದೆ ಅವ್ರು.
ಏ ಕೊಡೋದಲ್ಲ.
ಹಾ ಏ ಎಂಬತ್ ಒಂದ್ ಲಕ್ಷ ರೂಪಾಯಿ ಕೇಳ್ಬಿಡೋಣ, ಯಾರು ಕೊಡ್ತಾರ ಕೊಡ್ವಲ್ರಿ.
ಎಂಬತ್ತು ಕೇಳ್ಬಿಡು.
ಹಾ ಹ್ಮ್ ಬಾ, ಒಂದ್ ಲಕ್ಷ ರೂಪಾಯಿ ಕೇಳ್ಬಿಡೋಣ, ಎಷ್ಟು ಕೊಡ್ತಾರ ಕೊಡ್ವಲ್ರ.
ಹೌದು ಹೌದು, ಒಂದ್ ಲಕ್ಷ ಒಂದ್ ಲಕ್ಷ ಕೇಳ್ಬಿಡು ನೋಡಿ.
ಬಾ
ಹ್ಮ್ ದೋಸ್ತ, ಹಾ ಸಿಸ್ಟಮ್ ರೊಕ್ಕ ಮುಗಿತೈತೆ.
ಮಂತ್ಯ ಅಂತೂ ಇಂತೂ ಡಿಜೆ ಫಿಕ್ಸ್ ಆತ. ಏನ್ ಸೌಂಡ್ ಐತಿ ಅದ ಮಕ್ಕಳಿಗೆ ಸೌಂಡ್ ಐತಪ್ಪ.
ಖತರ್ನಾಕ್ ನೋಡಿಲ್ಲ.
ಹ್ಮ್
ಹಿಂದೆ ಗಣಪತಿ ಇಟ್ಕೊಂಡು ಎರಡು ಫೋಕಸ್ ಲೈಟ್ ನೂರ ಐವತ್ತು ರೂಪಾಯಿ ಎರಡು ಹಚ್ಚಿ ಅಂತ ತಿಳ್ಕೊ.
ಹಾ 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 ಅಷ್ಟದಾಗ ಮುಗಿಸ್ಬಿಡೋಣ.
ಮಕ್ಕಳರಿ ಕಲರ್ ಗಿಚ್ಚ ಗಿಚ್ಚ ಬರ್ತದೆ. ಹಾ ಡಿ ಜೆ ನೋಡಿ,
ಏ ಲಕಾಡ್ದಾರ ಮಾಡೋ ಸುಮ್ಮನೆ.
ಡಿ ಜೆ ಮಾತ್ರ ಮಸ್ತ್ ಐತದ. ಚಲೋ ಚಲೋ ಬೇಕಾದ್ ಬೇಕಾದ್ ತಿನ್ಲತ್ತ ಅಂತಂತ ಸಿಸ್ಟಮ್ ಅದ್ರ ಮುಂದೆ ಬಗ್ಗೆ ಹೋಗತ್ತೆ.
ಹಾ ಕುಣಿತಾಳು ಕುಣಿತಾಳು.
ಹಾ ಅದನ್ನ ಅದನ್ನ ಹಚ್ಚು.
ಹಲೋ, ಹಾಂ ಹೇಳ್ರಿ. ಆಯ್ತು ರೀ, ಒಂದು ಕೆಲಸ ಮಾಡಿರಿ. ಈಗ ನೆಕ್ಸ್ಟ್ ಮ್ಯಾಗಿನ ಓಣಿ ಐತಲ್ಲ ರೀ, ಹಾಂ ಆ ಓಣಿದು ಏನೈತೆ ರೀ, ಪೂರ್ತಿ ರೋಡೆಲ್ಲ ಡೆಮಾಲಿಷ್ ಮಾಡಿಬಿಟ್ರದು. ಇಲ್ರಿ, ನೆಕ್ಸ್ಟ್ ಬಂದೇ ಬರ್ತದಲ್ಲ ರೀ. ನೀವು ಹಾಕ್ರಿ, ಎಲ್ಲ ಹುಡುಗರು ನನ್ನ ಕಡೆನೇ ಬರ್ತಾವೆ. ಚಲೋ ಇದ್ದಿದ್ದು ರೋಡ್ ತೆಗೆಯೋದೇ ನಮ್ಮ ಕೆಲಸ ರೀ. ನೀವು ಯಾಕೆ ತಲೆ ಕೆಡಿಸ್ಕೊಳತ್ತೀರಿ ಅಷ್ಟೇ? ನಿಮಗೇನು ರೀ ಫಂಡ್ ಬಂದರೆ ಆಯ್ತಲ್ಲ ರೀ. ಅಡ್ರಿ ಅಡ್ರಿ, ತಲೆ ಕೆಡಿಸ್ಕೋಬೇಡ್ರಿ. ಆಯ್ತು ಹೇಳ್ರಿ.
ಬಾಯ್ ಬಾಯ್ ಮಾಡ್ಬಿಡ್ರಿ. ನಮಸ್ಕಾರ ನಾಥ, ನಮಸ್ತೆ.
ನಮಸ್ಕಾರಪ್ಪ. ಯಾರಪ್ಪ ನೀವೆಲ್ಲರ?
ನಾವು ಇಲ್ಲೇ ಕೆಳಗಿನ ಓಣ್ಯಾರ ರೀ, ಗಣಪತಿ ಇಡಾತಿದ್ದು ರೀ ಓಣಿ ಕಡೆ.
ಹಾಂ
ನಿಮ್ದೊಟ್ಟ ಆಶೀರ್ವಾದ.
ಅದ ಫೋನ್ ಹಚ್ಚಿ ಹೇಳ್ಯಾರಂತಲ್ರಿ.
ಹಾಂ ನಮ್ಮ ಹುಡುಗ ಹೇಳಿದೆ ಫೋನ್ ಹಚ್ಚಿ.
ಎಷ್ಟು
ಏನಪ್ಪ ನಿಮ್ಗೆ ಓಣ್ಯಾಗೆಲ್ಲ ಲಪಡ ಮಾಡತ್ತೀರಂತಲ್ಲ,
ಏ ನಾವೇನಿಲ್ಲ ಬಿಡ್ರಿಪ್ಪ, ಡಿ ಜೆ ಹಚ್ದಾಗ ಅಷ್ಟ ಒಟ್ಟು ಹುಡುಗರು ಎಣ್ಣೆ ಹೊಡಿತಾವ್ರಿ. ಎಣ್ಣೆ ಹೊಡೆದಾಗ ಒಟ್ಟು ಹಂಗೆ ಕೈ ಅವನ್ ಪಂಗ್ ತಿವಿತಾವ್ರಿ ಆಟ ರೀ.
ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಪ್ಪ.
ಇಲ್ಲ ಇಲ್ರಿ, ಮಾಡಂಗಿಲ್ಲ ಮಾಡಂಗಿಲ್ಲ ರೀ. ಒಂದಿಟ್ಟು ಗಣಪ ನಾ
ಕೆಲಸ ಏನು ಮಾಡ್ತೀರಿ ನೀವು?
ಇದನ್ನ ಮಾಡತ್ತಲ್ಲ ಸರ್, ಇದ ಊರಾಗ ಯಾರ ಏನ್ರ ಏನ್ರ ಅವು ಇವು ಬಂದಿರ್ತಾವಲ್ರಿ, ಅಂತೆಲ್ಲ ಮಾಡ್ತಾರೆ
ದೊಡ್ಡ ಕಾರ್ಯಕ್ರಮ.
ಇವು ಮೊನ್ನೆ ಗಟ್ರೆಲ್ಲ ನೀವು ಸ್ವಚ್ಛ ಮಾಡ್ರಿ ಏನಪ್ಪ?
ಹಾಂ ಹಾಂ ನಾವು ಮಾಡ
ಒಳ್ಳೆ ಕೆಲಸ ಮಾಡತ್ತೀರಿ ಒಟ್ಟ.
ಸರ್. ಅದ್ರದಾಗ ರೊಕ್ಕ ಹಾಕಿಲ್ಲ ನೋಡ್ರಿ
ಹಾಂ
ಏ ಕೇಳಿದ್ರೆ ಏನಿಲ್ಲ, ಬೇ ಸೀದಾ ರೊಕ್ಕ ಕೇಳತ್ತೀರಲ್ಲಿ, ಬುಡುಗ ಕೈ ಹಾಕ್ತಿರಲ್ಲ.
ಇಲ್ಲ ಈಗ ಅಲ್ರಿ ಗಣಪತಿ ಪಟ್ಟಿ ಒಂದು ನೋಡ್ರಿ ಬ್ಯಾನರ್ದಾಗ ಬ್ಯಾನರ್ದಾಗ
ಬ್ಯಾನರ್ದಾಗ ನಿಂದು ಫೋಟೋ, ಕೈ ಮುಗಿದ ಫೋಟೋ ಹಾಕ್ಲಿಲ್ಲ ಅಂದ್ರ ಮಿಸಿ ಬೋಳ್ಸಿ ಅಂತ ನಾನು.
ದೊಡ್ಡ ಮೊದಲು ಮೀಸಿ ಬಂದ ಮ್ಯಾಗ ಬಾಲ್ಯ ಹೋಗ್ನಿ, ನೀ ಹೋಗಿರ್ಲಿ.
ಸೌಕರ.
ಒಂದು
ಒಂದ್ ಲಕ್ಷ ಬರೀನ್ರಿ, ಎರಡ್ ಲಕ್ಷ ಬರೀನ್ರಿ?
ಎರಡು ಲಕ್ಷ ದೊಡ್ಡ ಸೌಕರ, ಎರಡು ಲಕ್ಷ ರೂಪಾಯಿ ರೀ, ಎರಡು ಲಕ್ಷ ರೂಪಾಯಿ.
ಎರಡ್ ಲಕ್ಷ.
ಐದು ಸಾವಿರದ ಒಂದು ಒಂದ್ ನೂರು ರೂಪಾಯಿ ಬರೀಪ.
ಏ ನಮ್ಮ ಏ ಎಮ್ ಎಲ್ ಎ ರೀ ಸರ.
ಇರ್ಲಿ ಬರೀಪ, ನಾ ಮತ್ತೆ ಮುಂದೆ ಮಾಡ್ತೀನಿ, ತಲೆ
ಹಂಗೆ ಅನ್ಬ್ಯಾಡ್ರಿ ಸರ್. ಅಲ್ರಿ
ಸರ್ ಸರ್ ಐವತ್ತು ಐವತ್ತು ಸಾವಿರ
ಕೆಡ್ಸ್ಕೊಬೇಡ.
ಸ್ವಲ್ಪ ಸ್ವಲ್ಪ ಸರ್
ಬರ್ತೇವೆ.
ಒಂದ್ ಕೆಲಸ ಮಾಡಿ, ನೀನೇ ಕೂತ್ ಬಿಡು, ನಾ ಹೋಗ್ತೀನಿ, ಕೂತ್ ಬಿಡು.
ಅಲ್ರಿ ಅಲ್ಲಿ ಬ ಕುಂದ್ರ ಕುಂದ್ರ ಬರ್ರಿ. ಇಲ್ಲ
ಏ ಸುಮ್ಮನೆ ಇರ್ಲಿ ಮತ್ತೆ ಮೊದ್ಲೇ ರೊಕ್ಕ ಇಲ್ಲ.
ಏ ಎಲ್ಲ
ಸರ್ ಸರ್ ಇದೊಂದ್ಸಲ ಹೊಟ್ಟೆ ಹಾಕೋರಿ ಸರ್.
ಅಲ್ರಿ, ಅನ್ನ ಪ್ರಸಾದ ಅವನ್ನೆಲ್ಲ ಮಾಡ್ಸಾತ್ನಿ.
ಐವತ್ತು ಸಾವಿರ ರೀ
ಹಾ ಚೆನ್ನಾಗಿ ಮಾಡ್ಬೇಕು, ದಾಂದ್ಲಿ ಗಿಂದಿ ಮಾಡುವಂಗಿಲ್ಲ.
ನಿಮ್ಮ ಹೆಸರ ಮೇಲೆ
ಏ ದಾನ್ಲಿ ಒಟ್ಟ ಇಲ್ರಿ.
ದಾಂದ್ಲಿ ಗಿಂದಿ ಮಾಡಿದ್ರಿ ನಿಮ್ಮೇ ಮೂರು ಮಂದಿ ಹಿಡ್ಕೊಂಡು ಹೋಗ್ತೀನಿ. ಮತ್ತೆ ಈಗ ಹೇಳತ್ತೀನಿ ನಾನು, ಒದ್ದು
ಇಲ್ಲ ಇಲ್ಲ ಇಲ್ಲ,
ಸರ್, ನಿಮ್ಮ ಹೆಸರು ನಿಮ್ಗೆ ಸನ್ಮಾನ ಮಾಡ್ತಾರೆ ಇಲ್ಲಿ.
ಒಳಗೆ ಹಾಕಿಸ್ತೀನಿ. ಸನ್ಮಾನ ಒಟ್ಟ ಹಾ ಒಟ್ಟ ನಂದು ಫೋಟೋ ದೊಡ್ಡದಿರ್ಬೇಕಲ್ಲಿ, ಒಟ್ಟ ನಾನೇ ಮುಂದೆ ಕಾಣ್ಬೇಕು.
ಸನ್ಮಾನ ನೀವು ಸ್ಟೇಜ್ ಮೇಲೆ ನೋಡ್ರಿ, ಸ್ಟೇಜ್ ಮ್ಯಾಲ
ಬರ್ಕೊಲಿ ಸುಮ್ಮನೆ ಬರ್ಕೋ, ಐವತ್ತು ಸಾವಿರ ಬರ್ಕೊಲಿ ಮಂತ್ಯ ಮಾಂತ್ಯ ಐವತ್ತು ಸಾವಿರ ಬರ್ಕೊ.
ಗಣಪತಿ ಸಣ್ಣದಿದ್ರೆ ಪರವಾಗಿಲ್ಲ, ನಾ ದೊಡ್ಡದು ಕಾಣ್ಬೇಕು ಒಟ್ಟ.
ಹಾ ಸರ್, ಐವತ್ತು ಸಾವಿರ ರೀ
ಹೆಂಗಂದ್ರೆ ಸ್ಟೇ ನೋಡ್ರಿ, ಸ್ಟೇಜ್ ಮೇಲೆ ಚೊಕ್ಕ ಏಳೆಂಟು ಮಂದಿ ಹುಡುಗ್ಯಾರ ಇರ್ತಾರೆ, ಹುಡುಗ್ಯಾರ ಕಡೆಯಿಂದ ಸನ್ಮಾನ ಐತ್ರಿ ನಿಮಗೆ.
ಹಾ ನಿಮ್ಮ ಮನೆ ಬಾಜು ಶಾಂತದಲ್ಲ, ಆಕೆ ಕರ್ಸಂದ
ಹಾಂ
ಸರ್. ಇಪ್ಪತ್ತೈದು ಸಾವಿರ ರೂಪಾಯಿ ಎಷ್ಟು ಆಕತ್ರಿ ಅದು?
ಐವತ್ತು ತಗೋಲಿ, ಐವತ್ತಕ್ಕೆ ಐವತ್ತು ತಗೋ, ತಲೆ ಕೆಡಿಸ್ಕೊಬನ್ನಿ. ಒಂದ್ ಲಕ್ಷ ಬರೀ
ಹಾಂ, ಒಂದ್ ಲಕ್ಷ ಒಂದ್ ಲಕ್ಷ ಬರ್ರಿ, ಒಂದ್ ಲಕ್ಷ ಬರ್ರಿ.
ಒಂದು ಲಕ್ಷ ಬರ್ತಾರೆ, ಒಂದು ಲಕ್ಷ ರೂಪಾಯಿ ಕೊಟ್ಟಿರುತ್ತಾರೆ.
ಎಮ್ ಎಲ್ ಎ ಸಾಹೇಬ್ರು.
ಕಂತ್ರಿ ಎಮ್ ಎಲ್ ಎಗಳು.
ಕಂತ್ರಿ
ಕಡಿಲಿ ಇವ ಯಾವ ಲೇವ,
ಕಂತ್ರಿ ಎಮ್ ಎಲ್ ಎ.
ಆಯ್ತು ಸರ್, ಕೊರ
ಸೌಕರ ಅದ ಏ ಹೆನ್ಸು ಮಾಡು ಸರ್.
ಏ ಇವ್ ಯಾವ ಲೇವ,
ಇಲ್ಲ ಏನು ಸೌಕರ್ಯ ಎನ್ಸ ಏನು ಎನ್ಸ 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 ನೋಡ್ರಿ, ಖಂಡಿತ ಬರ್ಬೇಕ್ರಿ ನೀವು ಅಲ್ಲಿ ಬಂದು ನಿಂತು ಸ್ವಲ್ಪ ನಾವು ಹುಡುಗರು ಇರ್ತಾರೆ ನಮಗೆಲ್ಲ ಒಂದು ಸ್ವಲ್ಪ ಖಂಡಿತ ಕರ್ಸ್ತಾನೆ
ನೀ ಅಲ್ಲಿ ಶಾಂತವಾಗಿ ಕರೆಸ್ತಿಲ್ಲ, ತಲೆ ಕೆಡಿಸ್ಕೊಬೇಡ ತಗೋ ದೋಸ್ತ.
ನಿಮ್ಗೆ ಆರ್ತಿ ಎಮ್ ಎಲ್ ಎರ ಆರ್ತಿ ಹೋದ್ ಸಲ ಆರ್ತಿ ಮಾಡ್ಸಿದ್ವಲ್ರಿ, ಹಂಗ ಆರ್ತಿ ಮಾಡಿಸ್ತೇವ್ರಿ.
ಇದು ತಗೊಂಡು ಒಟ್ಟ ಎಲ್ಲ. ಹಾ ಹುಡುಗ್ಯಾರ ಕೈಲಿ ಮಾಡಿಸ್.
ಆ ಹುಡುಗಿಯರ್ ಕೈಲಿ ಮಾಡ್ಸ್ತೇವೆ.
ಹಾ ಆಯ್ತಾಯ್ತು, ತಗೋ, ತಲೆ
ಒಂದ್ ಐದೈದು ನೂರು ನೋಟ್ ಇಟ್ಕೊಂಡ್ ಬಂದ್ಬಿಡ್ರಿ ಅವತ್ತು ರೀ.
ಬರ್ತಾರೆ ಸೌಕರ್, ಬರ್ತಾರೆ ಸರ್.
ಕೆಡಿಸ್ಕೊಬೇಡ, ಹೋಗಿರ್ನಿ. ಹಾ ತಂದೆ ಮಾಡ್ಬೇಡ್ರ.
ಹಾ
ಎಮ್ ಎಲ್ ಎ ಚಲೋ ಟೆಪ್ಪಿಗೆ ಹಾಕಿದೀವಲ್ಲ ಇಲ್ಲ.
ಹಾ ಈಗ ಏ ಏ ಆ ಇವ್ರ ಇದಕ್ಕೆ ನಿಂದ್ರಾಕ್ತಾರಲ್ಲ, ಅವ್ರ ಅಕ್ಕಾರ ಪಂಚಾಯತಿ ಗ್ರಾಮ ಅಧ್ಯಕ್ಷರಾಗತ್ತಾರಲ್ಲ, ಅವ್ರ ಮನೆಗೆ ಹೋಗುಂಬ ಇಲ್ಲೇ ಐತ್ ಮತ್ತೆ.
ಹಾಂ ಹಾಂ ಹ್ಞೂ ಮಸ್ತ್ ಅಲ್ಲ.
ಮೈ ಲೇ ಆ ಗಿಡ್ಡನ್ನ ಹೆಂತದಲ್ಲ, ಅಕ್ಕಿ ರೊಕ್ಕ ಕೊಡ್ತಾಳಿ.
ಎಮ್ ಏ ಲೆಕ್ಕ ಲೇ ಲೆಕ್ಕ ಒಬ್ರು ಕೊಟ್ಟ ಮೇಲೆ ನಂಬಿಕೆ ಇರ್ಬೇಕ. ಹಿಂಗ್ ಬುಕ್ ಹಚ್ಕೊಂಡು ಹೋದು ಮಾಡಿ ನಾ ಹೊಲ್.
ಏ ಹಾ ಇಲ್ಲ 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 ಬ್ಯಾಡ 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 ಬ್ಯಾಡ.
ಏ ಇಲ್ಲ, ಬ್ಯಾಡ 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 ಐತಿಲ್ರಿ,
ಆ ಗಿಡ್ಡ ಮನಿ ಏನ್ ಅವ್ನ್ ಏನ್ ಚೆನ್ನಾಗ ಅಂತಿದ್ದಲ್ಲಿ ಅವ್ರ ಮನೆ ಹೋಗುಂಬಾ.
ಒಬ್ರು ನಂಬಿಕೆ ಐತಿಲ್ಲ. ಸುಮ್ಮ ನಾನು ನಿಂದ ಬರ್ಲಿ.
ಹಾ ಇಲ್ಲಿ ಬಾ ಇಲ್ಲಿ. ಅವ ಮಗ ಆರಾಮ್ ಕೊಡ್ಸೋ ಮಗ ಅದಾನ. ನೀನು ಕೈಯಾಗ ಬರ್ಕೊಂತಿದ್ನಲ್ಲ, ಯಾರ್ಯಾರು ಎರಡೆರಡು ಕೊಡ್ತಾರೆ ಎಲ್ಲ ಕೈಯಾಗ ಬರ್ಕೊಂಡು ಇಟ್ಕೋ. ಹಿಂದಾಡೆ ನಾವು ಲೆಕ್ಕ ಮಾಡೋಣ, ಅವ್ನ ಲೆಕ್ಕ ಕೆಟ್ಟ ಬರುತ್ತೆ, ನಮ್ಮ ಲೆಕ್ಕ ಕೆಟ್ಟ ಬರುತ್ತೆ, ಗೊತ್ತಾಕತೆ.
ಕರೆಕ್ಟ್.
ಹಾ ಪೆನ್ ಇಸ್ಕೋ, ಅವ್ನ ಪೆನ್ಲೇನ ಬರ್ಕೋ ಬಾ. ಮತ್ತೆ
ನಮಸ್ಕಾರ ರೀ, ನಮಸ್ಕಾರ.
ನಮಸ್ಕಾರ ರೀ.
ಏ ದೊಡ್ಡ ಯಾರಿಲ್ಲೇನ್ರಿ?
ಗಣಪತಿ ಪಟ್ಟಿ ಹಬ್ಸಾತಿದ್ರಿ.
ನಾ ಹೆಂಗ್ ಕಾಣಿಸ್ತೇನೋ? ಬೆಳ್ದಾವ್ ಬೆಳ್ದಾವ್ ಇವು.
ಏ ಮೀಸದ ಮೀಸದವ್ರಿ ಮೀಸದ.
ಗಿಡ್ಡಲ್ಲಿ ಯಾವ ಇವ
ಹಾ ಅಲ್ರಿ, ಗಣಪತಿ ಪಟ್ಟಿ ಹಬ್ಸತ್ತಿದ್ವಿ, ಎಷ್ಟು ಬರ್ಸೋನ್ರಿ?
ಹ್ಮ್
ಏ ಐದು ಸಾವಿರ ಒಂದು, ಐದು ಸಾವಿರ ಒಂದು.
ಎದಕ್ಕ?
ಐದು ಸಾವಿರ ಒಂದು ಬರ್ಸೋನ್ರಿ.
ಏ ಆ ಐದು ಸಾವಿರದ ಒಂದ್ಲೇ ನಾನು ಹೆಂಡತಿ ಕೈ ಕೊಟ್ಟನ ಎಲ್ಲ ಇರತ್ತ, ನಾನು ನೋಡ್ಬೇಕು ಅವ್ನ ಕಡೆ.
ಲೇ ಇವ ಜಿಪ್ಪುರ್ ಸುಳೆ ಮಗ ಅಲ್ಲಿ ಇವ ಎಲ್ಲ ನಿಂತ ಬಾ, ಒಳಗ್ ಬಾ.
ಮಗ ಮಗ ಅನ್ಬೇಡು,
ಏ
ಏ ಮರೆ ಮರ್ಯಾದ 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 ಕೊಡ ಹೋಲಿ.
ಸಣ್ಣವದಿ ಗೊತ್ತಾಗಂಗಿಲ್ಲ.
ಏ ಮರ ಏ ಇಲ್ರಿ, ಹೊಟ್ಟೆ ಹಾಕೋರಿ ಒಂದ್ಸಲ, ದೊಡ್ಡ ಹೊಟ್ಟೆ ಹಾಕೋರಿ.
ಅಲ್ರಿ
ಹ್ಮ್ ಹೊಟ್ಟೆ ಹಾಕೊಂಡು ಇಬ್ಬರೇ ಆಗೈತೆ
ಅಲ್ರಿ, ಮೂರ್
ಹಾ ಹಾಕೋರಿ
ನಾನು ನೋಡ.
ಮೂರ್ ಸಾವಿರದ ಎರಡ್ನೂರು ಬರ್ರೀನ್ರಿ.
ಹಾಕೋರಿ ಒಂದ್ಸಲ.
ಮೂರ್ ಸಾವಿರದ ಏನದ ತಡಿ, ನನ್ನ ಹೆಂಡತಿ ಕೇಳಿ ಬರ್ತೇವಂತಿ.
ಹಾ ಹಾ ಕರೀರಿ ಕರೀರಿ ಕರೀರಿ, ಮೊದಲು ಕರೀರಿ.
ಹ್ಮ್
ನೋಡಾಕ ಕೆಟ್ಟ ಹಾಕೋರ್ಲೆ ನೀ.
ಕಾವೇರಿ ಬಾಯಿಲೆ ಕೆಲಸ ಇಲ್ಲಾರ ಯಾರು ಬಂದಾರ ಏನ ಕೇಳತ್ತಾರ ಬಾಯಿಲೆ.
ಓರಿ
ಏ ನೀವು ಯಾವ ನೀವು ಎತ್ತು ಇಲ್ಲ ಗಟ್ರ ಇವನ್ನ ನೋಡಿಲ್ಲ, ಬರೀ ಎರಡು ನೋಟ್ನಾಗ ಅದ ನೀವ.
ಏನ್ ಲೇ ಮಂತ ನಮಗ್ ಕೆಲಸ ಇಲ್ಲ ಅಂತ ನೀವ. ಬ್ಯಾಡ ಬೇಡ, ಗಣಪತಿ ಹಬ್ಬ ಮುಗಿಲಿ ಆಮೇಲೆ ಐತಿ ನಿಂದೆ. ನಾವ್ ಅಲ್ಲಿ ಖಾಲಿ ಇಲ್ದಾರ ಗಣಪತಿ ಮಾಡ್ಸೋದ.
ನೋಡಿಲ್ಲ ನೋಡ ತಮ್ಮ, ಗಣಪತಿ ಹಚ್ಚದಾಗ ಡಿಜೆ ಹಚ್ತಿರ್ಲ, ಕಾಲ್ ಕಾಲ ಹಾಕಿ ತುಳಿಬೇಕ ಮಗನ, ಕಾಲ್ ಕಾಲ ಪಚ ಕಚ ಕಚ ಪಚ ಕಚ ಕಚ ಅಂತ ತುಳಿಬೇಕು ಅವನ.
ಹಾ ಹಾ ಹಾ
ನನ್ನ
ಯಾವ
ಯಾರೀ?
ಏ ಯಾರ ಬಂದಾರ ನೋಡಿ ಇವ್ರ.
ನಮಸ್ಕಾರ ರೀ ಮೇಡಮ, ಒಂದ್ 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 ಫೋಟೋ ಹೊಡಿ ಇಲ್ಲಿ.
ನಮಸ್ಕಾರ ನಮಸ್ಕಾರ. ಯಾಕಪ್ಪ ಏನ್ ಬೇಕಿತ್ತಿ?
ಏ ಫೋಟೋ ಬಡಲೆ ಪಟ್ಟಿ
ಅಣ್ಣ ಹಂಗ ಹಂಗಲ್ರಿ ಅಲ್ರಿ, ಗಣಪತಿ ಪಟ್ಟಿ ಎಬ್ಸಾಕತ್ತಿದ್ರಿ ಮ್ಯಾಲಿನ ಐದ್ ಸಾವಿರ ಹತ್ತು ಸಾವಿರ, ಎಮ್ ಎಲ್ ಅವರು ಐವತ್ತು ಸಾವಿರ ಒಂದ್ ಲಕ್ಷ ರೂಪಾಯಿ ಆಗ್ಯಾರ್ರಿ.
ಸರಿ ಆ ಕಡೆ ಸರಿ ದೂರ ಸರಿ.
ನಿಮ್ದು ಎಷ್ಟು ವರ್ಷ? ಒಂದು ನಿಮ್ದು ಮೂರ್ ಸಾವಿರದ ಒಂದೂರು ರೂಪಾಯಿ ಬರ್ಕೊಲಿ.
ಯವ್ವ ಹೆಣ ಹೊಡ್ಯಾವ ಬಿಡ್ಲೆ ಒಟ್ಟ.
ಅವ್ರ ಬಾಜು ಮನೆ ಅಕ್ಕಾರ್ರಿ, ಅಕ್ಕಾರ ಬಾಜು ಮನೆ ಅಕ್ಕಾರ್ರಿ ಐದ್ ಸಾವಿರದ ಒಂದ್ ರೂಪಾಯಿ ಕೊಟ್ರಿ.
ಸುಮ್ನೆ ಐದು ಸಾವಿರ
ಹ್ಞೂ ರೀ, ಮತ್ತು ನಮ್ಗೆ ಅವೇ ಮಧ್ಯಾಹ್ನ ಊಟಕ್ಕೆ ಇಲ್ಲೇ ಬರ್ರಿ ಅಂದಾರ್ರಿ.
ಹ್ಞೂನ್ರಿ
ಹೌದ್ರಿ?
ಹ್ಞೂ ರೀ, ಒಂದ್ ಸಂಬಂಧ ಭಾಳ ಬಡ್ಕೊಂತೀವಿ ನಮ್ಮ ಸಂಬಂಧ ಯಾರು ಬಡ್ಕೊ.
ನೀ ತಡ್ರಿ, ಹಂಗೆಲ್ಲ ಮಾಡ್ಬಾರ್ದು ಹುಡುಗರಿಗೆ. ಯಾಕೆ ಹೇಳು, ಓಣಾಗ ಗಣಪನ ಕುಂದ್ರಸ್ತಾರ, ನಾವ್ ಹೋಗಿ ಹಣ್ಣು ಕೈ ಮಾಡ್ಸ್ಕೊಂಬರಕ್ ಬರ್ತೈತಿಲ್ಲ.
ನೋಡಪ್ಪ
ಮತ್ ನೀವು ಡಬ್ಬಿಗೆ ಬಿ ತೊಂಬರ್ರಿ, ಪಲ್ಯಗೆ ಉಳಿದಿದ್ದೆಲ್ಲ ಹಾಕಿ
ಬರ್ತೈತ್ ಬಿಡ್ರಿ.
ಕೊಡ್ತೀವಿ ಹುಡುಗ ಪಲ್ಯ
ಹಾನ್ ರೀ, ಹೋಗಿ
ಉಳ್ದದ್ ಹಾಕಾವ
ಎಲ್ಲ ಉಳ್ದ
ಎಲ್ಲ ಖಂಡಿತ ಖಂಡಿತ.
ಉಳ್ದದ್ ಹಾಕ್ತಾನಂದವ.
ಹಂಗಲ್ರಿ, ಅಲ್ಲಿ ಪ್ರಸಾದ ಉಳಿದಿರ್ತೈತಿ ಅಲ್ಲಿ.
ಅಲ್ರಿ ನೀವು ಮಧ್ಯಾಹ್ನ ಬಂದು ಊಟ ಮಾಡ್ತಾರಲ್ಲ,
ಹಾ
ಹಾ
ಅದು ಉಳಿದ್ರ ಕೊಟ್ಟು ಕಳಿಸ್ತೇವ್ರಿ.
ಅಲ್ರಿ, ಬರೀ ಜಗಳದ ಮಾತೇ, ನೀವು ಸ್ವಲ್ಪ ನಿಧಾನವಾಗಿ ಮಾತಾಡಕರ ಬಿಡ್ರಿ.
ನಾ ಅದ್ರಕ ಮಾತಾಡತ್ತೇನೆ ಹೇಳವ್ರಿಗೆ ನೆಟ್ಟಗ್ ಮಾತಾಡತ್ತಂದ.
ಅಲ್ರಿ ಅಲ್ರಿ, ಎಂತಂತ ಸಿಗ್ತಾರೆ, ಇಂಥವ್ರನ್ನ ಯಾಕೆ ಮಾಡ್ಕೊಂಡ್ರಿ ನೀವು?
ಏ
ಇರುದಕ್ಕೆ ಹಂಗ ಹಂಗ ಹಂಗಲ್ರಿ, ಹಂಗಲ್ಲ ಹಂಗಲ್ರಿ.
ಏ ಏ ಅಪ್ಪಿ,
ಇಂತಾರ್ನೆಲ್ಲಪ್ಪ ಅಂತಾರ ನಾನು.
ಏ ಅಪ್ಪಿ, ಒಂದ್ ಐದೇ ನಿಮಿಷ, ಐದೇ ನಿಮಿಷ
ಗಣಪತಿ ಪಟ್ಟಿ ಬಂದ ಕೇಳಾಕ್ ಬರ್ತಾನ, ಹೊಡ್ಯಾಕ್ ಬರ್ತೀರಲ್ರಿ.
ಹಾ ಮತ್ತ ನೀ ಸುಮ್ನೆ
ಮಾನವತೆ ಬೆಲೆ ಐತಿಲ್ರಿ,
ರೀ, ಸುಮ್ನಿರಿ.
ಕೇಳ್ಬೇಕ್ ಕೇಳ್ಬೇಕ್ ನೀನ
ಮಾನವತೆ ಬೆಲೆ ಐತಿಲ್ರಿ.
ಅಯ್ಯೋ,
ಸುಮ್ಮನೆ
ಹಾ
ಏ ಸರಿ ಅಮ್ಮ, ಅಕ್ಕಾರ ಏನ ಹೇಳ್ತಾರ ಸುಮ್ನೆ ಕೇಳ್ರಿ.
ದೇವ್ರ ಒಳ್ಳೇದ್ ಮಾಡ.
ಹಾ ಹೇಳ್ರಿ ಹೇಳ್ರಿ.
ಏ ಸುಮ್ನೆ ರೀ, ಹೇಳ್ರಿ ಅಕ್ಕಾರ, ಅಕ್ಕಾರ ಹೇಳ್ರಿ.
ನನ್ ಮಾತ್ ಕೇಳೋರು ನೀವೇ ನೀವು.
ಹಾ ಹೇಳ್ರಿ.
ತಡಿ ಅಪ್ಪಿ, ಐದೇ ನಿಮಿಷ ತಗೊಂಬರ್ತೇನೆ.
ತೊಂಬ
ಹೂವ ಏನ್ ತರಕ್ ಹೋದ್ರಿ ರೊಕ್ಕ ನಾನು.
ಅಪ್ಪಿ ತಡ್ರಿ ಒಂದ್ ನಿಮಿಷ.
ತಡ್ರಿ.
ಆಕಿ ತಡಿ, ಆಕಿ ಚಾ ಏನ್ ಕೊಟ್ಟಿದ್ಲ?
ಆಕೆ ಊಟಕ್ ಬಾ ಅಂತ ಹೇಳ್ರಿ ನಮಗ್ ಮಧ್ಯಾಹ್ನ.
ಹೌದಾ?
ಹಾ ರೀ.
ನೀನೇ ರಾತ್ರಿ ನಮ್ಮ ಮನೆಗೆ ಊಟಕ್ ಬಾ, ಈಗ ಫಸ್ಟ್ ಚಾ ತಗೋ.
ಅಯ್ಯೋ ಚಲೋ ಆತಲ್ರಿಪ್ಪ, ನಂಗ್ ಸ್ವಲ್ಪ ಉಪ್ಪು ಕಡಿಮೆ ಇರ್ಲಿ.
ಹಾ ಆಯ್ತು.
ನಿಮ್ದು ತಾಯಿ ಗುಣ, ನಿಂದು ನಾಯಿ ಗುಣ.
ತಾಯಿ ಲೇ ಒಂದೊಂದ್ ತಗೋರ್ಲಿ ಲೇ, ಯಾರ್ಯಾರು ಏನ್ ಮಾಡ್ತೀರಿ?
ಸುಮ್ನೆ ಇರ್ಲೇ, ಅವ್ರ ಯಾಕೆ ಕೊಡತ್ತಾರ?
ಏ ಹಿಂಗ್ ಮಾಡ್ಕೊಂತ ಹೋದ್ರ ನನ್ನ
ಹಾ
ಏನ್ ಹೊಟ್ಟಿ ಏನ್ ಹೊಟ್ಟಿದ್ರಿಪ್ಪ?
ಪದ್ಧತಿ ಬಾಳೆ ಬಾಳ ಗಂಭೀರ ಆಕತ್ತದ.
ಏ ಸ್ವಲ್ಪ ಸುಮ್ನಿರಿ. ಅಪ್ಪಿ, ಆಕಿ ಎಷ್ಟ್ ಕೊಟ್ಟಿದ್ಲ?
ಐದ್ ಸಾವಿರದ ಒಂದ್ರಿ.
ಐದ್ ಸಾವಿರದ ಒಂದ್ರಿ.
ಹೌದಾ? ಹಂಗ ನಂದು ಹತ್ತು ಸಾವಿರದ ಒಂದ್ ಬರ್ಕ.
ಅವ್ವಾ ಅವ್ವಾ ಅವ್ವಾ, ಪುಣ್ಯ ಹಾಕ್ಲಿ ನಮಗ.
ಏ ಅಪ್ಪಿ,
ಗಿಡ್ಡ ನಿಂತಿ ಅಕ್ಕಾರ್ಗೆ, ಗಿಡ್ಡ ನಿಂತಿ ಅಕ್ಕಾರ್ಗೆ.
ಜೈ ಜೈ.
ಏನೋ ಹೊತ್ತಿರ್ಲಿ ನೀವು.
ಅಪ್ಪಿ
ಹ್ಞೂ ಖಂಡಿತ ಬರ್ಕೊಂಡ.
ಅಲ್ಲ, ಆಕಿಕಿನ ನಂಗೆ ಅಡಿಗೆ ಜಾಸ್ತಿನ ಕೊಡ್ಬೇಕಾ?
ಅಕ್ಕಾರ ನೀವ್ ಇಂತಿಂದ ದೊಡ್ಡ ದೊಡ್ಡ ಡಬ್ರಿ ತಂಬರಿ,
ಹಾನ್ರಿ
ಹಾ,
ಉಳ್ ನಾವ ತಂದ್ ಕೊಡ್ತೇವ್ರಿ ನಿಮ್ ಮನಿಗೆ.
ಹಾನ್
ನಾ ನನ್ ಕಳ್ಳು ಬಳಿನ ಎಲ್ಲಾ ಕರ್ಸ್ತೇನಿ ಫೋನ್ ಹಚ್ಚಿ.
ಕರ್ಸ್ರಿ ನೀವು.
ಕರ್ಸ್ರಿ ಕರ್ಸ್ರಿ.
ಕರ್ಸ್ರಿ
ಈ ಕಡೆ ಸಪ್ರೇಟ್ ಒಂದ್ ರಿಂಗ್ ಮಾಡ್ಸ್ರಿ, ಹೆಣ್ಮಕ್ಳು ಡ್ಯಾನ್ಸ್ ಮಾಡಕ್ ಡಿಜೆ ಹಚ್ಚಾತೇವ್ರಿ ಅಲ್ಲಿ.
ಈಕಿಗ ಒಂದ್ ಸನ್ಮಾನ ಮಾಡ್ರಪ್ಪ, ಅದ್ರಾಗ ಒಂದ್
ಹಾ ಮಾಡ್ತೀವಿ, ನೀವು ಬರ್ರಿ, ನೀವು
ಮಾಡ್ತೇವ್ರಿ ಬಿಡ್ರಿ, ನೀವ್ ಹೇಳ್ತಾರ.
ಸನ್ಮಾನ
ಡಿಜೆ ಹಾಕಿ ನಿಮ್ ಕಾಲ ತೂತೇವ್ ನಿಮ್ಮನ್ನ.
ಅಪ್ಪಿ, ಸನ್ಮಾನ ನನಗ್ ಮಾಡ್ತೀರಲ್ಲ?
ಏ ಮಾಡ್ತೇವ್ರಿ ಮೇಡಮ್.
ಹಾ ಖಂಡಿತ ನಾವ್
ಒಂದ್ ದೊಡ್ಡ ತಂಬರ್ರಿ ಹೂ ಈಕಿಗ ಒಂದ್
ಏ ತರ್ತಾ ಬಿಡ, ಅದ್ನೇ ನೀ
ತೊಂಬರ್ತಾವಳ್ರಿ
ಕುಂದ್ರಿ.
ಹೇಳ್ತಿ.
ತೊಂಬರ್ತಾವಳ್ರಿ. ರೊಕ್ಕ ತೊಂಬರ್ರಿ, ರೊಕ್ಕ ತೊಂಬರ್ರಿ.
ನೀವ್ ಸನ್ಮಾನ ಮಾಡ್ತೀರ ಅಂದ್ರೆ ನಾ ರೇಷ್ಮೆ ಸೀರೆ ಉಟ್ಕೊಂಡ್ ಬರ್ತೀನಿ ನನ್ ಮದ್ವೆಂದ.
ಅವತ್ ಫೋಟೋಗ್ರಾಫರ್ ಬಂದಿರ್ತಾರ್ರಿ, ನೀವು ಫೋಟೋ ಹೊಡಿಸಿ ಬ್ಯಾನರ್ ಹಾಕಿಸ್ತೇವ್ರಿ.
ಹಾ ಮಾಡ್ತೀವಿ. ಹಾ
ಆಕಿಕಿನ ನಾ ಚಂದಗ ಬಂದಿರ್ತೇನೆ ನೋಡ.
ಏ ಅವ್ರ ಚಂದ ಇಲ್ಲ ಬಿಡ್ರಿ ನಿಮ್ಮಷ್ಟ.
ನಾನ್ ಈಗ ಹತ್ತು ಸಾವಿರ ರೂಪಾಯಿ ಹೋಗಿ ತೋರ್ಸ್ಬಾ ಹೋಗೋರಿಗೆ.
ಖಂಡಿತ ತೋರಿಸ್ತಾರ ಈಗ. ತೊಂಬರ್ ತೊಂಬರ್ ರೊಕ್ಕ ತೊಂಬರ್ರಿ, ತೊಂಬರ್ ತೊಂಬರ್ರಿ.
ತಗೊಂಬರ್ತೀನಿ. ಹ.
ಹೆಸರು ಬಸ್ ಇರ್ತಾವ, ತೊಂಬರ್ ರೊಕ್ಕ ತೊಂಬರ್ರಿ. ಬರ್ರಿ. ಏ ದೇವ್ರು ದೇವ್ರಿಗೆ ಕೊಟ್ಟಿದ್ ಮರಕ್ತಿಯಲ್ಲ ಅಂತ
ಎಷ್ಟ್ ದಿನ ದುಡ್ದಿದ್ನ್ಯಾ
ಏ ಅಜಾರ ಅನಾರ
ದೇವ್ರಿಗೆ ಅಂದ್ರೆ ಹೆಂಗ ಮಗನ ಅಂದ್ರ
ಅನ್ನಾರ ಹಂಗ
ಅನಾರ ಆ ದೇವ್ರ ಮುಂದ್ ಬಂದ್ ಬೇಡ್ಕೋರಿ ಅವ್ನ ಇಟ ಹೈಟ್ ಮಾಡಂತೇಳಿ.
ಬ್ಯಾಡ ಬ್ಯಾಡ ಕೊಡ್ಬೇಡ ಕೊಡ್ಬೇಡ
ಏ ಸನ್ಮಾನ ರೀ, ನೀವರ ನನಗೊಂದ್ ನನ್ ಮಾತ್ ಕೇಳ್ತೀರಿ
ಅಲ್ಲಿ ಹಿಂದಿನ ಓನ್ಯಾರ ಎಷ್ಟ್ ಕೊಟ್ರ ಗೊತ್ತನ?
ಕೊಡ್ಬೇಡ ಹೇಳುದ್ ಕೇಳು. ಏ ಸುಮ್ಮನೆ
ಇಲ್ಲಿ ಗಂಡ ಸಾಗಿ ನೀ ಕೊಡ್ಬೇಕ.
ಅಂತಾರೆ. ನಾ ದುಡ್ದು ನಾ ಕೊಡಾಕತ್ತೀನಿ, ನನಗ್ ಸನ್ಮಾನ ಮಾಡ್ತಾರಂತ.
ಹಾ ಹಾ ಲೇ
ಅಲ್ಲ, ಇಂಥ ಬಗ್ಗೆ ಯಾರಿಗಾರ ಸಿಗ್ತತಿ ಸನ್ಮಾನ ಮಾಡಿಸ್ಕೊಳೋದು?
ಹಾ ಅಲ್ಲಿ ಸಿದ್ದರಾಮಯ್ಯನ ರೊಕ್ಕ ಕೂಡ್ಸಿ ಕೂಡ್ಸಿ ಇಟ್ರ ಅವ್ರ ಕೊಡ್ರಿ.
ಏ ಮಬ್ಬ ಏನಿಸ್ಕೆ ಅಪ್ಪಿ? ಹತ್ತು ಸಾವಿರದ ಹತ್ತು ಸಾವಿರದ ಐದ್ನೂರ ಏನ್ ಜಾಸ್ತಿ ಐತಿ ನೋಡು.
ಒಂದ್ ಸೈ ಒಂದ್ ಸೈ ಮಾಡ್ಬಿಡ್ರಿ ಇಲ್ಲಿ. ಒಂದ್ ಸೈ ಹಂಗ ನಿಮ್ ನಂಬರ್ ನಿಮ್ ನಂಬರ್ ಒಟ್ಟು ಬರ್ದಿರಿ ಹಾ ಕರೆಕ್ಟ್ ಆಯ್ತು ತೋರಿ.
ಸಹಿ ಮಾಡು, ಸಹಿ ಮಾಡು, ಸಹಿ ಮಾಡು. ರೊಕ್ಕ ಕೊಡಾಕ ನಿಂತಿದಿ, ಹಣ ಅಳಗಾಡ್ಸ್ಕ ನಿಂತಿ ತೋನಿ.
ಹ್ಮ್ ಹಂಗ ನಿಮ್ ನಂಬರ್ ಒಟ್ಟು ಬರ್ರಿ ಅದ್ರ.
ನಂಬರ್ ಎದಕ್ಲಿ?
ಅಲ್ರಿ ಸನ್ಮಾನ ಕಾರ್ಯಕ್ರಮ ಇದ್ದಾಗ ಸ್ಟೇಜ್ ಮೇಲೆ ಕರ್ಯಾಕ.
ಹಾ
ನನ್ನ ಒಬ್ಬೇಕಿನ ಕುಂದಿರ್ಸ್ರಿ, ಮತ್ತ ಅಕ್ಕಿನ ಕುಂದಿರ್ಸ್ರಿ ನನ್ ಜೊತೆಗೆ.
ಇಲ್ಲ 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 ಏ ಆಕಿನ ಯಾರ್ದೋ
ಅಕ್ಕಿ ನನಗೆ ಶಿಸ್ತ ಜಗಳ ಆಗೈತ ಮತ್ತೆ.
ಹತ್ತು ಸಾವಿರ ಹತ್ತು ಸಾವಿರ ಯಾರು ಕೊಟ್ಟಿರ್ತಾರಲ್ರಿ ಅವ್ರಿಗೆ
ಬಿತ್ತವ್ರಿ
ಅವ್ರ ಅವ್ರ
ಅವ್ರಿಗೆ ಕರೆಕ್ಟ್ ಅದ ನೋಡ್ರಿ.
ಸನ್ಮಾನ ಅಂತ ಹಾಕ್ತಾರೆ.
ಅಪ್ಪಿ ಫೋಟೋ ಫ್ರೇಮ್ ಹಾಕ್ಸ್ಕೊಡ್ರಿ.
ಖಂಡಿತ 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 ರೀ.
ತೋರಿ ಕಪ್ ತೋರಿ.
ಇವ್ನ ಕರ್ಕೊಂಡ್ ಬರಾಕ್ ಹೋಗ್ಬೇಡ್ರಿ, ಇವ್ನ Kannada ಕತ್ತಲಾಗ.
ಹೊಕ್ಕಿ ನಸ್ತಾಗ ಸುಮ್ಕ.
ಏ ನಡ್ರಿ ಹೊರಗ್ ಹೋಗ್ರಿ, ಪದಕ್ ಮಾಡ್ರಿ.
ಅಕ್ಕರಿಗೆ ಅಣ್ಣರಿಗೆ
ಜೈ ನಿಮಗೆಲ್ಲರಿಗೂ ಟಿ ಶರ್ಟ್ ಕೊಡಿಸ್ತೇವಲ್ಲಿ. ಜೈ ಅನ್ರಿ
ಟಿ ಶರ್ಟ್ ನೋಡ ನೋಡಿಲ್ಲ, ಟಿ ಶರ್ಟ್ ಹನಿ ಕಟ್ಕೊಳ್ಳೋದೆಲ್ಲ ಕೊಡಿಸ್ತೇವೆ ನಿಮಗ. ಗಣಪತಿ ಬಪ್ಪ.
ಜೈ.
ಏ ಇಲ್ಲ ಇಲ್ಲ ಮನಿತ್ ಬಾಯ್. Aunty uncle miss missus ಜೈ.
ರೊಕ್ಕ ಕೊಟ್ಟವ್ರಿಗೆ ರೊಕ್ಕ ಕೊಡ್ಲಾರ್ಗೆ ಏ ರೊಕ್ಕ ಕೊಡ್ಲಾರ್ಗೆ ಜೈ ಅನ್ಬಾರ್ಲಿ, ರೊಕ್ಕ ಕೊಟ್ಟವ್ರಿಗೆ ಜೈ.
ಏ ಏನ್ರಿ ಕಿಟ್ಬಿಡ್ ಕಿಟ್ಬಿಡಿ ಯಾಕೆ ಚೀರಾಡ್ತೀರಿ?
ಪಟ್ಟಿದಾರ ಪಟ್ಟಿದ ಗಣಪತಿ ಪಟ್ಟಿ
ಆ ವಯಸ್ಸು ಅದಾರ ಅಲ್ಲಿ ಅವಾರ ಅಪ್ಪಾರದ ಮಕ್ಕೊಂಡಿರ್ತಾರ. ನಿಮ್ದು ಇದ ಆತ ನೋಡಿ ಬರ್ರಿ ನಿಮ್ದು.
ಹೌದನ್? ಏ ಹಗುರ್ಕ.
ಹಾ
ಪಟ್ಟಿ ಕೊಟ್ಟವ್ರಿಗೆ
ಗಣಪತಿ ಬಪ್ಪ ಗಣಪತಿ ಬಪ್ಪ. ಅಣ್ಣಾರ್ದು ಎರಡ್ ಸಾವಿರ ರೂಪಾಯಿ ಬರೋನ್ರಿ ಸರಿ.
ಹಾ ಹಾ ಅದನ್ನ ಮಾಡ್ರಿ. ಬರೀ ಇಂಥ ಕೆಲಸ ಮಾಡ್ಕೋತ ಕೊಡ್ರಿ. ಎದ್ರದ್ದು ಏನಿದೆ ಎದ್ರದ್ದು
ಗನ್ ಗಣಪತಿ ಓನ್ಯಾಗೆಲ್ಲ ಪಟ್ಟಿ ಬಸಾತವ್ರಿ ಗಣಪತಿ ಪಟ್ಟಿದ.
ಏನ್ ಪಟ್ಟಿ ಕಾರ್ಯಕ್ರಮ ನಿಮ್ದು?
ಹಾ ಹಾ ಹಾನ್ ರೀ ಗಣಪತಿ ಪಟ್ಟಿ.
ಹೇಳಿ ಪಟ್ಟಿ ಕೊಡ್ತೇನ ಇಲ್ಲ ಅಂತಿಲ್ಲ, ಆದ್ರೆ ಮಸ್ತ್ ಜಬರ್ದಸ್ತ್ ಡಿಜೆ ತರ್ಬೇಕ.
ಹಾನ್ ರೀ ಹಾನ್ ಹಾನ್ ರೀ. ದೋಸ್ತ ಬಾಳ್ ಕೊಡ್ಬೋದು ಬಾಳ್ ಕೊಡ್ಬೋದು ಪಟ್ಟಿ ಬಾಳ್ ಕೊಡ್ಬೋದು.
ಏನ ಜಬರ್ದಸ್ತ್ ಡಿಜೆ ತರ್ಬೇಕ.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ
ಅದ್ರ ತಕ್ಕ ಪದ್ಧತಿ ಪ್ರಕಾರ ನೋಡಿ ಹೇಳ್ದಂಗಿಲ್ಲ ಡಿಜೆ ಇರ್ಬೇಕ. ಆಮೇಲೆ ಲೈಟಿನ ಸರ ಮಾತ್ರ ನಮ್ಮ ಮನಿ ತುದಿಯಿಂದ ಹಿಡ್ಕೊಂಡೆ ಗಣಪತಿ ಮಠ ನಮ್ಮ ಲೈಟಿನ ಸರ ಇರ್ಬೇಕು ಪದ್ಧತಿ ಪ್ರಕಾರ.
ಹಾ ಹಾ ಹಾನ್
ಅಂಕಲ್ ರೀ ಇಡೀ ಊರ ಊರ ಮುಚ್ಚಿಬಿಡ್ತಾರ ಲೈಟ್
ಹಾ ಚಂದ ಚಂದ ಬಾಳ ಚಂದ.
ಹಾನ್ ರೀ. ಹಾ ಮಿಂಚ್ ಮಿಂಚ್ ಹೊಡಿಬೇಕು ಹಂಗ.
ಆಮೇಲೆ ಗಣಪತಿ ಹೇಳ್ದಂಗೆ ಕೇಳಿ, ಈಟು ಈಟು ತರಬಾಡ್ರಿ.
ಹಾನ್ ರೀ. ಏ ಸುಮ್ಮನೆ ಅವ್ರು ಹೇಳಿ ದೊಡ್ಡದರ್ತೀರಿ.
ಬಾಜು ಊರ ಅನ್ನೋರು ಸ್ವಲ್ಪ ಕಂಟ್ರೋಲ್ ಆಗಿರ.
ಹಾ ಹಾನ್
ಬಾಜು ಊರನ್ನೋರ್ಕಿಂತನೂ ಹತ್ತು ಫೂಟ್ ಜಾಸ್ತಿ ದೊಡ್ಡದಿರ್ಬೇಕು ನಮ್ ಗಣಪತಿ.
ಹಾ ರೊಕ್ಕ ಬಾಳ್ ಕೊಡ್ಬೋದು ಬಾಳ್ ಕೊಡ್ಬೋದು ರೊಕ್ಕ. ಹಾನ್ ಹಾನ್
ಹ್ಞೂ ರೀ ಹಾ ರೀ
ಅರ್ಥ ಐತೆ?
ಹಾನ್ ರೀ
ಡಿಜೆ ಆತ, ಊಟದ ಕಾರ್ಯಕ್ರಮ. ಊಟ ಮಾತ್ರ ಅವರು ಯಾರ ತರ ಸೂಟ್ ಮಾಡ್ಯಾರ, ಐದು ತರ ಸೂಟ್ ಹಾಕ್ರಿ ನೀವು,
ಹಾನ್. ಏ ಜಿಲೇಬಿ ಬೂಂದಿ ಅದ್ ಇದು ಕಟ್ಲಾ ಪಟ್ಲಾ ಹಾಕ್ತಾರ
ಹಾ ಹಾ ಹಾ
ಹಾಕ್ರಿ. ಪದ್ಧತಿ ಪ್ರಕಾರ ಊಟ ಆತ
ಹಾನ್ ರೀ.
ಹಾ ರೀ.
ಆತ. ಇನ್ನು ಮಾತು ಉಳ್ತ ರಾತ್ರಿ ಫಂಕ್ಷನ್ ಡ್ಯಾನ್ಸ್ ಗಿನ್ಸ್ ಕಾರ್ಯಕ್ರಮ
ಎಲ್ಲ ಅದಾವ್ರಿ.
ಆ ಮಿಯಾ ಖಲೀಫಾ ಏ ಯಾರ್ಲಿಕ್ಕೆ?
ಚಲೋ ಜೋರ್ ಹಾಕ್ರಿ.
ಡ್ಯಾನ್ಸರ್.
ನಮಗ ಬೆಂಕಿ ಲತಾನ ಬರ್ಬೇಕ.
ಏ ಬೆಂಕಿ ಲತ ಆದ್ರ ಬಾಳ್ ಚಾರ್ಜ್ ಆಕತ್ರಿ ಪಾಕಿಗೆ.
ಏ ಬೆಕ್ಕಷ್ಟು ಹೋಗ್ಲಿ.
ಹಾ ಆತ್ರಿ ಬೆಂಕಿ ಲತ
ಹಾ
ಏ ವರ್ಷಕ್ಕೊಂದ್ಸಲ ಮಾಡುದು ಪದ್ಧತಿ ಪ್ರಕಾರ ಆಗ್ಲಿ ಏನಾದ್ರು ಆಯ್ತನ.
ಬೆಂಕಿ ಲತ. ಹಾ ಹಾ ಮತ್ರಿ ಮತ್ರಿ
ಇವ್ರ ಎಂದ ಈ ಹುಡುಗರಿಗೆ ಅಷ್ಟೂರಿಗೆ ಪದ್ಧತಿ ಪ್ರಕಾರ ನಮ್ಮ ಗಣಪತಿ ದೊಡ್ಡ ಚಿತ್ರ ಇರ್ಬೇಕು.
ಟಿ ಶರ್ಟ್. ಹಾ ಹಾ
ಏನ ನಂದು ಫೋಟೋ ಬಂದ್ರ ಅದ್ರ ಬಾಜು ಬರ್ಲಕ್ಕ ಎಲ್ಲಾರಿಗೂ ಒಂದು ಟಿ ಶರ್ಟ್ ಹಾಕ್ಬೇಕು ಇವ್ರು ಅಷ್ಟೂರಿಗೆ.
ಹಾ ಹಾನ್ ರೀ. ಹನಿ ಕಟ್ವಾಗ ರಿಬ್ಬನ್ ರೀ, ಹನಿ ಕಟ್ವಾಗ ribbon.
ಹಾ ಹಾ ಹನಿ ಕಟ್ಟಬೇಕು ಅದು ಹಾಕ್ರಿ ನಡಿತೈತಿ.
Okay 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 okay.
ಏನ ಒಂದು ಬಿಡ್ಬಾರ್ರಿ, ಒಂದು ಕಮ್ಮಿ ಮಾಡ್ಬಾರ್ರಿ.
ಹಾ
ಬಾಜು ಊರಕ್ಕಿಂತ ನಮ್ಮ ಊರ್ ಗಣಪತಿ ಪತಿ ವಿಜೃಂಭಣೆಯಿಂದ ಇರ್ಬೇಕ.
ನೋಡ್ರಿ ನೀವು ಹಂಗ ಇಂಥ ಹುಡುಗರು ಹಿಂಗ್ ಮಾಡ್ಯಾರ ಅನ್ಬೇಕ ಹಂಗ.
ಏನ ಆಯ್ತಾ?
ಓಕೆ ಹಾ ಪಟ್ಟಿ ಹೇಳ್ರಿ.
ಹಾ ಪಟ್ಟಿ ಬರ್ಕೋರಿ.
ಒಂದ್ ಲಕ್ಷ ಒಂದ್ ಲಕ್ಷ ಕೇಳಿ
ಅಲ್ಲ
ಎಷ್ಟು ಐವ ಒಂದು ಲಕ್ಷ ಇರ್ಬೋದು.
ಹೇಳಿ.
ಆ ಆ ಇಪ್ಪತ್ತೊಂದು ರೂಪಾಯಿ ಬರ್ಕೋ.
ಎಷ್ಟ್ ಐದ್ರಿ? ಇಪ್ಪತ್ತೊಂದು ಸಾವಿರ ರೀ.
ಏ ಕಿವ್ ಕಿವಿಡದೀನಿ ಅವ ಮಿಷನ್ ಒಬ್ಬ ಅವನು ಬಂದ್ ಮಾಡುವಲ್ಲ, ಕಿವಿಡದೀನಿ. ಇಪ್ಪತ್ತೊಂದು ರೂಪಾಯಿ ಬರ್ರಿ.
ಕೊಡು ಇಪ್ಪತ್ತೊಂದು ರೂಪಾಯಿ ಹತ್ತು ಫುಟ್ ಗಣಪತಿ ಅಂತ.
ಹೌದು ಹೌದು, ಬೇಕ ಬೇಕ.
ಆ ಬೆಂಕಿ ಲತಾ ಅಂತ, ರೋಡ್ ಅಂತ, ಟಿ ಶರ್ಟ್ ಹನಿ ಕಟ್ಕೊಡ್ರ ಇದು ಅಂತ, ನಿಮ್ ಮನಿ ಮುಂದ್ ಲೈಟ್ ಅಂತ,
ಹೌದು, ಎಲ್ಲ ಹಾಕಿಸಬೇಕ. ಹಾ
ಇವ್ರ ಅಡಿಗೆ ಮನ್ಯಾಗ ಒಂದ್ ಹಾಕಿ ಕೊಟ್ಟು ಬಿಡ್ಲಿ ಲೈಟ್.
ಅಲ್ಲ ಅಡಿಗೆ ಮನೆ ಅಲ್ಲ.
ಇಪ್ಪತ್ತೊಂದು ರೂಪಾಯಿಕ ಅಲ್ಲ ಅಲ್ಲಿ ಪ್ರಸಾದ ಮಾಡ್ಸಿರ್ತೇವಿ, ಬಂದ್ ಊಟ ಮಾಡ್ಕೊಂಡು.
ಹಾ
ಇದು ಇಪ್ಪತ್ತೊಂದು ರೂಪಾಯಿ ಐತಲ್ಲ, ಇದನ್ನ ಇಪ್ಪತ್ತೊಂದು ರೂಪಾಯ್ದ ಬೇಡ,
ಹಾ ಅಲ್ಲ ಏ
ನೀನೇ ಇಟ್ಕೋ ಅದನ್ನ.
ಬಂದ್ ಊಟ ಮಾಡ್ಕೊಂಡು ಹೋಗ್ರಿ.
ಯಾಕೆ ರೊಕ್ಕ ಇಲ್ಲ ಅನ್ನೋದು? ಏ ತಮ್ಮ, ಏ ಏ ಏ
ರೊಕ್ಕ ಕೊಡ್ಲಾರ್ಗೆ
ಗಣಪತಿ ಬಪ್ಪ, ಗಣಪತಿ ಬಪ್ಪ,
ಏ ಬರ್ರಿ. ಓಯ್ ಓ ಇಪ್ಪತ್ತೊಂದು ರೂಪಾಯಿ ಇಸ್ಕೊಂಬ ಅಂತ ಕಳ್ಸ್ಯಾರ. ಹೌದಾ ತಮ್ಮ? ಇರ್ಲಾಕ ಕೊಡ್ತಾನೆ ಇಪ್ಪತ್ತೊಂದು ರೂಪಾಯಿ. ಆದ್ರೆ ನೋಡಿದ್ರಲ್ಲಿ ನಂದು ಏನೊಂದು ಪಾಲ್ಸಿ ಐತಿ, ಏನು ಗೊತ್ತಾನ? ಈ ಎಡಗೈಲಿ ಕೊಟ್ಟಿದ್ದು ಬಲಗೈ ಗೊತ್ತಾಗ್ಬಾರ್ದಂತ. ಏನ ಆ ರಶೀಡಿ ಗಿಶೀಡಿ ಒಳಗೆ ಹೆಸರದು ಬರಸಾಕೋಬೇಡ ಅಂತ ಹೇಳ್ರಪ್ಪ. ಹಾ, ನನಗೆ ಅದೆಲ್ಲ ಇಷ್ಟ ಆಗೋದಿಲ್ಲ. ಹಾ, ಮತ್ತೆ ನನ್ನ ಫೋಟೋ ಹಾಕೋದಾದ್ರೆ ಫೋಟೋ ಹಾಕಂತೇಳಿ ಟಿ ಶರ್ಟ್ ಮೇಲೆ. ಹಾ ಹೇಳ್ತಿರಲ್ಲ, ತಪ್ಪು ಬೇಡ. ಮತ್ತೆ ಇದನ್ನ ಮಾತ್ರ ನೀವು ಹೇಳಬೇಕ.
ಮಗ ಅದ ಇಪ್ಪತ್ತು ರೂಪಾಯಿ ಎಗ್ ರೈಸ್ ತಿನ್ನಾಕ ತಮಲೇಲಿ. ಆತು ಮಗ ತಿನ್ನು.
ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ. ಅಣ್ಣಾರ ಗಣಪತಿ ಪಟ್ಟಿ ರೀ.
ಏ ಮಾರಾಯ, ಮಿಸ್ತ್ರಿನ ಪಗಾರ ಕೊಟ್ಟಿಲ್ಲ, ಎಲ್ಲಿಂದ ಕೊಡು ನಿನ್ಗೆ? ಮಿಷನ್ ತೊಗೊಂಡ್ ಹೋಗಿದಾನ.
ಏ ಬ್ಯಾಡ್ ಬಿಡ್ರಿ ಅಣ್ಣ. ಮತ್ ಗಣಪತಿ ಬಪ್ಪ, ಗಣಪತಿ ಬಪ್ಪ, ಬಪ್ಪ. ಅಣ್ಣ ಗಣಪತಿ ಪಟ್ಟಿ, ಗಣಪತಿ ಪಟ್ಟಿ ಐನೂರ ಒಂದ್ ರೂಪಾಯಿ ಬರ್ಲಿ ರೀ.
ಏ ಬ್ಯಾಡ್ರಿ, ಇಪ್ಪತ್ತೈದು ರೂಪಾಯಿ ಬರ್ರಿ.
ಇಪ್ಪತ್ತೈದು ರೂಪಾಯಿ ಅಣ್ಣಾರ ನೋಡಿ.
ಏ ಮಂತ್ಯ, ಇವ್ ಅಂಕಲ್ ಅವ್ರ ನೋಡ್ರೆ ನಿಮ್ ಮನ್ಯಾಗ ಹೋಗ್ಬೇಕ ಆಂಟಿ ಅದಲ್ಲ, ಅವ್ರ ಮನಿಗ್ ಬೈಕ್
ಹಾ ಹಾ ಸುಶೀಲ ಆಂಟಿ ಮನೆ ಕಡೆ. ಹಾ ಹೌದೇ ಹೌದು ನೋಡು.
ಏ ನಾವು ನಾವು ಇವ್ರಲ್ರಿಪ್ಪ, ಬೇರೆಯವ್ರವ್ರು.
ಹಾ ನೋಡಾಕ ಕೊಟ್ಟು ಹಂಗ ಕಾಣ್ತೀರಿ. ಎಟ್ ಬರ್ರೀ?
ಐನೂರು ರೂಪಾಯಿ ಬರ್ರಿ.
ಹಾ ಈಗ ರೀ ಆ ಅಂಟಿ ಅಂಕಲ್ಗೆ, ಆಂಟಿ ಅಂಕಲ್ಗೆ.
ಜೈ. ಈಗ ಟಿ ಶರ್ಟ್ ಹೊಲಸತ್ತೇವೆ, ಮನ್ಯಾಗ ಐದೈದು ನೂರು ರೂಪಾಯಿ ಸುಮ್ಮನ್ ಬಿಡೋಬ್ರು.
ಹಾ ಹೋರಿ ಜಲ್ದಿ ಹೋರಿ ಹೋರಿ, ಹಂಗ ಊಟ ಮಾಡ್ಕೊಂಬರ್ರಿ, ಊಟ ಇರಂಗಿಲ್ಲ ಇಲ್ಲೇ. ಶಿವ ಅಂತ ಐದ್ನೂರು, ಕಲ್ಯಾಣ ಎರಡ್ನೂರು.
ರಗಡ ಆತ್ಲಿಪ್ಪ. ಲೆಕ್ಕ ಮಾಡ್ಲಿ ಅದ ಮಂತೆ ಎಟ್ಟಾತ ನೋಡು.
ಲೆಕ್ಕ ಮಾಡ ಹೌದು.
ಲೆಕ್ಕ ನನ್ನ ಮೇಲೆ ನಂಬಿಕೆ ಇಲ್ಲನ? ಏ ನಿಮ್ಗೆ ನಂಬಿಕೆ ಇಲ್ಲಲ್ಲ, ತೋರಿ ಲೆಕ್ಕ ಮಾಡ್ಕೊಡ್ಲಿ. ನನ್ನ ಮೇಲೆ ನಂಬಿಕೆ ಇಲ್ಲಲ್ಲ, ನಾ ಅಡ್ಡಾಡ ಅಡ್ಡಾಡಿ ನಿಮ್ ಕೂಡನ ಮಾಡ್ಕೊಡ್ರಿ ನೀವು. ನಾನು ಕರಿಬಾರ್ಲಿ, ನನ್ನ ನನ್ನ ಮಾತಾಡ್ಸ್ಬಾರ್ಲಿ, ನನ್ನ ಮಾತಾಡ್ಸಕೋಬೇಡ್ರಿ.
ಏ ರೊಕ್ಕ ಕೊಟ್ಟೋಗ್ಲಿ, ಏ ರೊಕ್ಕ ಕೊಟ್ಟೋಗ್ಲಿ,
ನಾನ್ ನಮ್ಮ ನಮ್ಮ ಓಣಿ ಉದ್ದಾರ ಅಲ್ಲಿ ಇದು ಅಲ್ಲಿ ಅಂತ ನಾ ಮಾಡಿದ್ರು ಓಡಾಡಿ ಲೆಕ್ಕ ಕೇಳ್ತಿರಲ್ಲೇ ನನ್ನ ಲೆಕ್ಕ ಇದ್ರಾಗ ಐತಿ, ಮಾಡ್ಕೊಡ್ರಿ ನೀವು ಲೆಕ್ಕ ಮಾಡ್ಕೊಡ್ರಿ.
ಏ ರೊಕ್ಕ ಕೊಟ್ಟೋಗ್ಲಿ, ರೊಕ್ಕ ನಿಂಗೆ ಹೋಗ್ಲಿ,
ನಾನು ಮಾತಾಡ್ಸ್ಬಾರ್ರಿ, ನಾನು ಮಾತಾಡ್ಸಕೋಬೇಡ್ರಿ ನೀವು.
ಏ ರೊಕ್ಕ ಕೊಟ್ಟೋಗ್ಲಿ, ಏ ಮಾಂಜ, ಏ ರೊಕ್ಕ ಕೊಟ್ಟೋಗ್ಲಿ, ಏ ರೊಕ್ಕ ಕೊಡ್ರಿ.
ಮಾತಾಡ್ಸ.